SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ನೇರ ಪ್ರಸಾರಕ್ಕೆ ಸ್ವಾಗತ. ನೇರವಾದ ಅಪ್ಡೇಟ್ಸ್ ಏನಂತಂದ್ರೆ, ರಾಮಲಿಂಗಾರೆಡ್ಡಿ ಹಿರಿಯ ಸಚಿವರು, ಬೆಂಗಳೂರಿನ ಹಿರಿಯ ಸಚಿವರು ರಾಮಲಿಂಗಾರೆಡ್ಡಿ. ಸೊ ನಾವು ಇವ್ರ ಬಗ್ಗೆ ಇತಿಹಾಸವನ್ನ ಅಧ್ಯಯನ ಮಾಡ್ಬೇಕಾದ್ರೆ ನಾವು ರೆಡ್ಡಿ ಅನ್ನೋ ಬದಲು ರಟ್ಟರು ಅಂತ ಹೇಳಿ, ರಟ್ಟರು ಇತಿಹಾಸ, ರೆಡ್ಡಿ ಪರಂಪರೆಯನ್ನು ಕೂಡ ನೀವು ಮುಂದೆ ತರ್ತಾ ಇದ್ವಿ. ಸೊ ಅವ್ರಿಗೆ ಕುರಿತಂತೆ ನಾನು ನಿನ್ನೆ ಒಂದು ಸ್ಟೋರಿ ಮಾಡಿದ್ದೆ. ಮತ್ತು ನಾನು ರೈತ ಹೋರಾಟದ ಬಗ್ಗೆ ಕುರಿತು ಒಂದು ಸ್ಟೋರಿ ಮಾಡಿದ್ದೆ. ಇಡೀ ದಿನ ಅವರ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ರೈತರು ಅವರ ಗೋಳಾಟವನ್ನ ಕುರಿತು ಸಚಿವರಿಗೆ ಒಂದು ಅವರಿಗೆ ಒಂದು ಅವರ ಒಂದು ಮಾತಿಗೆ ಕಿವಿ ಹಾಕಿದ್ದು, ಮತ್ತೆ ಈ ರೀತಿ ರಾಮಲಿಂಗಾರೆಡ್ಡಿ ಅವರ ಒಂದು ಹಿಂದಿನ ಕೆಲಸಗಳು ಇವತ್ತಿಗೂ ಕೂಡ ಬಹಳ ನೆನಪಲ್ಲಿಡಬೇಕಾದದ್ದು ಮತ್ತು ಅವರ ಒಂದು ಸಾಧನೆ ನೆನಪಿಡಬೇಕಾದದ್ದು ಅಂತ ಹೇಳಿ ನೆನಪಿಸಿದ್ದೆ. ಸೊ ಇವತ್ತು ಅದರ ಒಂದು ಫಲಿತಾಂಶ ಕೂಡ ನಮಗೆ ಸಿಗ್ತಾ ಇದೆ. ಸೊ ರಾಮಲಿಂಗಾರೆಡ್ಡಿ ಅವರು ಏನು ಆನೇಕಲ್ ತಾಲೂಕಿನ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ರೈತರ ನಿಯೋಗವನ್ನ ಇವತ್ತು ಅವರು ಕರ್ಕೊಂಡು ಇಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಮಂತ್ರಿ MB Patil ರನ್ನ ಭೇಟಿ ಮಾಡಿ ಒಂದು ಹೆಲ್ತಿ ಡಿಸ್ಕಷನ್ ಮಾಡ್ತಾರೆ. ಹೆಲ್ತಿ ಡಿಸ್ಕಷನ್ KIADB ಇಂದ ನಡೀತಾ ಇರ್ತಕ್ಕಂಥ ಭೂ ಸ್ವಾಧೀನದ ಕುರಿತು ಒಂದು ಚರ್ಚೆಯನ್ನ ನಡೆಸಿದ್ದಾರೆ. ಸೊ ಈ ಚರ್ಚೆ ಅಂದ್ರೆ ರೈತರ ಡಿಮ್ಯಾಂಡ್ ಏನು, ನೀವು ಭೂಮಿಯನ್ನ ತೆಗೆದುಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಬಂಜರು ಭೂಮಿ ತೆಗೆದುಕೊಳ್ಳಿ, ಕೃಷಿ ಯೋಗ್ಯ ಭೂಮಿಯನ್ನ ತೆಗೆದುಕೋಬೇಡಿ. ನಾವು ಅಭಿವೃದ್ಧಿಯ ವಿರೋಧಿಗಳಲ್ಲ, ನಾವು ಕೈಗಾರಿಕಾ ಅಭಿವೃದ್ಧಿಯ ವಿರೋಧಿಗಳಲ್ಲ, ನಾವು ರೈತರು, ನಮಗೂ ಉದ್ಯೋಗ, ನಮಗೂ ಕೈಗಾರಿಕೆಗಳು ಬೇಕು, ಆದರೆ ಕೃಷಿ ಯೋಗ್ಯ ಜಮೀನನ್ನ ನೀವು ನಮ್ಮಿಂದ ಕಿತ್ಕೋಬೇಡಿ ಅಂತ ಹೇಳಿ ಒಂದು ರೈತರು ಮನವಿಯನ್ನ ಮಾಡಿದ್ದಾರೆ. ಸೊ ಈ ಮನವಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿ ಅವರನ್ನ, ರೈತರನ್ನ ಕರ್ಕೊಂಡು ಅವರನ್ನ ಭೇಟಿ ಮಾಡಿಸಿದ್ದಾರೆ. ಆ ಭೇಟಿ ಮಾಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅಲ್ಲಿ ರೈತ ನಾಯಕರನ್ನ ಭೇಟಿ ಮಾಡಿಸಿ ಅವ್ರ ಜೊತೆ ಅಲ್ಲಿ ರೈತರನ್ನ MB ಪಾಟೀಲ್ರನ್ನ ಭೇಟಿ ಮಾಡಿಸಿ ಅವರೆಲ್ಲ ಮಾಹಿತಿಗಳನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಸೊ ಈ ಮಾಹಿತಿಗಳಲ್ಲಿ ಏನೇನು ಮನವಿ ಕೊಟ್ಟಿದ್ದಾರೆ, ಅದೇನು ಅಂತ ಹೇಳಿ ಒಂದು ಸ್ಪಷ್ಟವಾದ ವಿವರಗಳನ್ನು ಕೂಡ ನಿಮ್ಮ ಮುಂದೆ ಇಡೋ ಪ್ರಯತ್ನವನ್ನ ಮಾಡ್ತೀನಿ. ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ರಾಮಲಿಂಗಾರೆಡ್ಡಿ ಅವರು ಹೇಳ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಆನೇಕಲ್ ಶಾಸಕರಾದ ಶಿವಣ್ಣ, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, RK Ramesh ಮತ್ತು ಇತರ ಮುಖಂಡರು ಮತ್ತು ಸಮಿತಿಯ ಅಧ್ಯಕ್ಷರು, ಮಾರ್ಗದರ್ಶಕರು, ಕಾರ್ಯದರ್ಶಿಗಳು, ಸಂಚಾರ ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರೂ ಕೂಡ ಈ ಸಭೆಯಲ್ಲಿದ್ರು. ಇನ್ನು ಅಲ್ಲಿ ಬಹಳ ಮುಖ್ಯ ಶಿವಣ್ಣ ಅನ್ಸುತ್ತೆ. ಆನೇಕಲ್ ತಾಲೂಕಿನಲ್ಲಿ ಅನೇಕ ದಶಕಗಳಿಂದ ಕೈಗಾರಿಕೆಗಳಿಗೆ ಮತ್ತು ವಸತಿ ಯೋಜನೆಗಳಿಗೆ ಸಾವಿರಾರು ಎಕರೆ ಭೂಮಿ ಈಗಾಗಲೇ ಸ್ವಾಧೀನಗೊಂಡಿದ್ದು, ಈ ಹಿಂದೆ ಡಿಸೆಂಬರ್ 2024ರಲ್ಲಿ ರೈತರ ನಿಯೋಗ ನನ್ನನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ರೈತರ ಮನೆಗಳು, ಪಾಲಿಹೌಸ್, ಫಲವತ್ತಾದ ಕೃಷಿ ಮತ್ತು ತೋಟಗಾರಿಕಾ ಭೂಮಿಗಳನ್ನು ಭೂ ಸ್ವಾಧೀನ ಕೈ ಬಿಡಬೇಕೆಂದು ನೋಡಿ, ಇದು ಬಹಳ ಮುಖ್ಯ. ರಾಮಲಿಂಗಾರೆಡ್ಡಿ ಅಂತಹ ಸೂಕ್ಷ್ಮ ಮನಸ್ಸಿನವರಿಗೆ ಮತ್ತು ಅವ್ರಿಗೆ ಒಂದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕೈ ಬಿಡಬೇಕೆಂದು ಕೈಗಾರಿಕಾ ಮಂತ್ರಿಗಳಿಗೆ ಪತ್ರ ಮುಖೇನ ಒತ್ತಾಯಿಸಿದ್ದೆ. ಜೊತೆಗೆ 2006ರಲ್ಲಿ ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕೆಐಡಿಬಿ ಸಂಸ್ಥೆಯ 1260 ಎಕರೆ ಕೃಷಿ ಭೂಮಿಯನ್ನು ಭೂ ಸ್ವಾಧೀನ ಹೊರಡಿಸಿದ್ದ ಅಧಿಸೂಚನೆಯನ್ನು ಹಿಂಪಡೆಯುವ ನಿಟ್ಟಿನಲ್ಲಿ ರೈತರಿಗೆ ನಾನು ಸಹಕರಿಸಿದ್ದೆ. ಬಹಳ ಇಂಪಾರ್ಟೆಂಟ್ ಮಾತಿದು. 2006ರಲ್ಲಿ ರಾಮಲಿಂಗಾರೆಡ್ಡಿ ಅವರ ಒಂದು ಹೋರಾಟದಿಂದ, ಒಂದು ಮಾತುಕತೆಯಿಂದ ಅಲ್ಲಿ 2260 ಎಕರೆ ಕೃಷಿ ಭೂಮಿ, ಫಲವತ್ತಾದ ಬಂಜರು ಭೂಮಿ ಅಲ್ಲ, ಕೃಷಿ ಭೂಮಿ, ಫಲವತ್ತಾಗಿ ಇರ್ತಕ್ಕಂಥ ಭೂಮಿ ಅದು ಒಂದು ಉಳಿದಿತ್ತು. ಸೊ ಈ ಉಳಿದಿದ್ದಂತ ರೈತರಿಗೆ ಅದು ಅನುಕೂಲ ಆಗಿತ್ತು. ರೈತರ ಕಲ್ಯಾಣ ನಮ್ಮ ಸರ್ಕಾರದ ಆದ್ಯತೆ. ನೋಡಿ, ರಾಮಲಿಂಗಾರೆಡ್ಡಿ ಅಂತ ಹಿರಿಯ ನಾಯಕರು ಹೇಳ್ತಾ ಇದ್ದಾರೆ, ರೈತರ ಕಲ್ಯಾಣ ನಮ್ಮ ಸರ್ಕಾರದ ಆದ್ಯತೆ, ಆನೇಕಲ್ ತಾಲೂಕಿನ ರೈತರ ಹಕ್ಕು ಮತ್ತು ಹಿತಗಳ ಪರವಾಗಿ ನಾನು ಸದಾ ಬೆಂಬಲವಾಗಿ ನಿಂತಿದ್ದೇನೆ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ. ಸೊ ಇದು ರಾಮಲಿಂಗಾರೆಡ್ಡಿ ಅವರ ಮಾತು. ಇದು ಈ ಮಾತುಗಳಿಗೆ ಸಾಕಷ್ಟು ಅಲ್ಲಿ ಒಂದು ಕೆಲವರು ರಿಪ್ಲೈ ಕೂಡ ಮಾಡ್ತಾ ಇದ್ದಾರೆ. ಸುಮಾರು 50 ವರ್ಷಗಳಿಂದ ಬೊಮ್ಮಸಂದ್ರದಿಂದ ಪ್ರಾರಂಭವಾಗಿ ಆನೇಕಲ್ ತಾಲೂಕು ರೈತರ ಭೂಸ್ವಾಧೀನ ಪ್ರಕ್ರಿಯೆ ವಿಸ್ತಾರ ಆಗಿ ಈಗ ಉಳಿದಿರೋದು ಕೇವಲ 40% ಜಾಗ. ಆದ್ರಿಂದ ಒಂದು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿಸಿ, ಶಿವಣ್ಣ ಅಂತ ಹೇಳಿ ಇವರು ಈ ಹೋರಾಟಕ್ಕೂ ಕೂಡ ಬಂದಿದ್ರು. ಇವರು ಹೆಚ್ಚು ಭೂಸ್ವಾಧೀನದಿಂದ ವಾತಾವರಣ ಅಂದ್ರೆ ಪರ್ಯಾವರಣದ ಏನು ಎಕಲಾಜಿಕಲ್ ಬ್ಯಾಲೆನ್ಸ್ ಏನಾಗ್ತಾ ಇದೆ ಇದ್ರ ಬಗ್ಗೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಒಂದು ಅಧ್ಯಯನ ಮಾಡಿಸಿ ಅಂತ ಕೂಡ ಹೇಳ್ತಾರೆ. ಸೊ ಇದೆಲ್ಲವನ್ನು ಕೂಡ ಹಿರಿಯರಾದಂತಹ ರಾಮಲಿಂಗಾರೆಡ್ಡಿ ಅವರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳಿ ಅನ್ನಿಸ್ತದೆ. ಸೊ ಈ ಒಂದು ಈ ಹಿನ್ನೆಲೆಯಲ್ಲಿ ರಾಮಲಿಂಗಾರೆಡ್ಡಿ ಅವರು ಈ ಒಂದು ಕ್ರಮ ಅಂದ್ರೆ ರೈತರನ್ನ ಭೇಟಿ ಮಾಡಿಸಿ ಅವರನ್ನ ರೈತರ ನಾಯಕರನ್ನ ಕರ್ಕೊಂಡು ಕೈಗಾರಿಕಾ ಸಚಿವರನ್ನೇ ಭೇಟಿ ಮಾಡಿಸಿ face to face, face to face ಅವರಿಗೆ ಸಮಸ್ಯೆಗಳನ್ನ ಹೇಳಿರ್ತಕ್ಕಂಥದ್ದು, ಅರ್ಜಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ಮತ್ತು 2006ರಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನು ಕೂಡ ಹೇಳಿರೋದು, ಇದು ಬಹಳ ಅತ್ಯಂತ ಪ್ರಮುಖವಾದ ಮಾತು. ಸೊ ರಾಮಲಿಂಗಾರೆಡ್ಡಿ ಅವರ ಈ ಒಂದು ಪ್ರಯತ್ನ ಗೆಲ್ಲಲಿ, ರೈತರ ಭೂಮಿ ಉಳಿಯಲಿ ಮತ್ತು ಇಂಥದ್ದೇ ಸಮಸ್ಯೆಗಳು ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ರೈತರ ಸಮಸ್ಯೆಗಳನ್ನ ರಾಮಲಿಂಗಾರೆಡ್ಡಿ ಅವರು ಪರಿಹರಿಸಲಿ ಅಂತ ಹೇಳಿ ಕೇಳ್ತಾ, ಮತ್ತು ರೈತರ ಪರವಾಗಿ ನಾನು ನಿಂತ್ಕೋತೀನಿ ಅಂತ ಹೇಳಿ ಹೇಳ್ತಕ್ಕಂಥ ಏಕೈಕ ಮಂತ್ರಿ ಸಿದ್ದರಾಮಯ್ಯನ ಸಚಿವ ಸಂಪುಟದಲ್ಲಿ ನಾನು ಇವತ್ತು ನೋಡಿದ್ದೆ. ಯಾಕೆಂದ್ರೆ ಕಳೆದ ವಾರ ಏನು ಒಂದು ಜನರು, ರೈತರು, ಹೋರಾಟಗಾರರು, ಸಾಹಿತಿಗಳು ಎಲ್ಲರೂ ಸೇರಿ ಸಭೆ ಮಾಡಿ ಒತ್ತಾಯ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರೇ ಏಕೈಕ ಸಚಿವ ರಾಮಲಿಂಗಾರೆಡ್ಡಿ ಅವರು ರೈತ ಪರವಾಗಿ ನಾನು ಇದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಈ ರೀತಿಯ ಎಲ್ಲ ಸಚಿವರು ಕೃಷಿ ಯೋಗ್ಯ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ಕೈಗಾರಿಕಾ ಅಭಿವೃದ್ಧಿ ಬಳಸಬಾರ್ದು. ಸೊ ಬಂಜರು ಭೂಮಿಯನ್ನ, ಬಳಕೆಗೆ ಬಾರದೇ ಇರ್ತಕ್ಕಂಥದ್ದು, ಗುಡ್ಡಗಾಡಿ ಇರ್ತಕ್ಕಂಥ ಅಂತ ಭೂಮಿಗಳನ್ನ ತಗೊಳ್ಕೊಳ್ಳಿ, ಅಲ್ಲಿ ಕೈಗಾರಿಕಾ ಅಭಿವೃದ್ಧಿಯನ್ನ ಮಾಡಿ ಅನ್ನೋದು ಕೂಡ ರೈತರ ಒತ್ತಾಯ. ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಅದೇ ಹೇಳ್ತಾರೆ. ಇದು MB Patil ಅವ್ರಿಗೆ ಅರ್ಥ ಆಗುತ್ತೆ, KIADB ಆ ಸಂಸ್ಥೆ ಅವರ ಮಾತನ್ನ ಕೇಳುತ್ತೆ ಅಂತ ಹೇಳ್ತಾ ಈ ನೇರ ಪ್ರಸಾರ ಮುಗಿಸ್ತೀನಿ. ರೈತರ ಹೋರಾಟಕ್ಕೆ ನಾವು ಏನು ಇಡೀ ದಿನ ನಾವು ಕಾರ್ಯಕ್ರಮ ಶೂಟ್ ಮಾಡಿದ್ದು ಅದನ್ನ ನಿರಂತರವಾಗಿ ಹಾಕ್ತಾ ಇದೀವಿ. ನಮ್ಮ ಚಾನೆಲ್ ನೋಡ್ಬೋದು ನೀವು. ರೈತರ ಹೋರಾಟಗಾರರು ಮಾತುಗಳು ಎಲ್ಲವನ್ನು ಕೂಡ ನಿಮ್ಗೆ ತಲುಪಿಸ್ತೀವಿ. ಮತ್ತು ರಾಮಲಿಂಗಾರೆಡ್ಡಿ ಅವರು ಏನೇನು ರೈತರಿಗೋಸ್ಕರ ಏನೇನು ಮಾಡ್ತಾರೆ ಅದನ್ನು ಕೂಡ ನಿಮಗೆ ತಲುಪಿಸ್ತಾ ಇರ್ತೀವಿ. ಅಲ್ಲಿವರೆಗೂ SION ಕನ್ನಡವನ್ನು ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮ್ಮ ಹೋರಾಟ ರೈತರಿಗೋಸ್ಕರ, ನಮ್ಮ ವೃತ್ತಿ ಪತ್ರಿಕೋದ್ಯಮ ಕನ್ನಡ ಶಾಲೆಗಳನ್ನ ಉಳಿಸಕ್ಕೋಸ್ಕರ, ಕನ್ನಡ ಭಾಷೆಯನ್ನ ಉಳಿಸಕ್ಕೋಸ್ಕರ, ಮತ್ತು ಈಗ ಏನ್ ನಡೀತಾ ಇದೆಯಲ್ಲ ಮತ ಕಳ್ಳತನ, ಈ ಮತ ಕಳ್ಳತನ ತಡೆಯೋದಕ್ಕೆ ನಮ್ಮ ಹೋರಾಟ. ನಮ್ಮ ಜೊತೆಯಲ್ಲಿ ಸಹಕರಿಸಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.